Vruksha mathe ಸಿನಿಮಾ ತಂಡಕ್ಕೆ ಸಂಕಷ್ಟ ಎದುರಾಗಿದೆ. saalumarada thimmakka ಕತೆ ಆಧಾರಿತ ಸಿನಿಮಾ ಇದಾಗಿದ್ದು, ಸಿನಿಮಾ ಶೂಟಿಂಗ್ ಮಾಡದಂತೆ ಸಾಲುಮರದ ತಿಮ್ಮಕ್ಕನ ಸಾಕು ಮಗ ಉಮೇಶ್ ಗಲಾಟೆ ಮಾಡಿದ್ದಾರೆ. ವೃಕ್ಷ ಮಾತೆ ಸಿನಿಮಾಗೆ ಉಮೇಶ್ ರವರಿಂದ ಅನುಮತಿ ಪಡೆದಿಲ್ಲ ಎಂಬ ಆರೋಪ ಕೇಳಿಬಂದಿದ್ದು, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕುದೂರಿನಲ್ಲಿ ಘಟನೆ ನಡೆದಿದೆ. ಇದರ ಜೊತೆಗೆ ತಿಮ್ಮಕ್ಕನ ಸಾಕು ಮಗ ಉಮೇಶ್ ಇಪ್ಪತ್ತೈದು ಲಕ್ಷ ಕ್ಯಾಶ್, ಇನೋವಾ ಕಾರ್ಗೆ ಡಿಮ್ಯಾಂಡ್ ಮಾಡಿದ್ದಾರೆ ಎಂದು ಗ್ಯಾರಂಟಿ ನ್ಯೂಸ್ಗೆ ನಿರ್ಮಾಪಕ ದಿಲೀಪ್ ಹೇಳಿಕೆಯನ್ನ ನೀಡಿದ್ದಾರೆ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಶೂಟಿಂಗ್ ಮಾಡೋಕ್ ಬಿಡಲ್ಲ ಎಂದು ತಿಮ್ಮಕ್ಕನ ಸಾಕು ಮಗ ಉಮೇಶ್ ಬೆದರಿಕೆ ಹಾಕಿದ್ದಾರೆ ಎಂದು ನಿರ್ಮಾಪಕ ದಿಲೀಪ್ ಹೇಳಿದ್ದಾರೆ.
ಯಾರು ಕೇಳ್ಬೇಕು ನೀನು? ಹೇಳ್ರಿ, ಫೋನ್ ಮಾಡ್ರಿ ಮತ್ತೆ.
ಬನ್ನಿ ಸರ್, ಹೋಗೋಣ.
ಫೋನ್ ಮಾಡ್ರಿ ಈಗ ಅವ್ರಿಗೆ, ಉಮೇಶ್ ಅವ್ರಿಗೆ.
ನಾವೆಲ್ಲ ತಗೊಂಡಿದ್ದೀವಿ ಸರ್, ದಾಖಲೆ ಇದೆ.
ಏನೋ ಮಾತಾಡ್ತೀಯಪ್ಪ ನೀನು?
ದಾಖಲೆ ಇದೆ ಸರ್, ದಾಖಲೆ ಇಟ್ಕೊಂಡು ಮಾತಾಡ್ತೀವಿ.
ಕೊಡ್ರಿ ಅದನ್ನೇ.
ಹಾ, ಬನ್ನಿ, ತೋರಿಸಿ, ಬನ್ನಿ ಹೋಗೋಣ. ಬನ್ನಿ ಬನ್ನಿ ಸ್ಟೇಷನ್.
ನಡ್ರಿ. ಏ, ಅಲ್ಲಿ ಮಾಡಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ.
ಬನ್ನಿ ಸರ್, ದಾಖಲೆ ಇದೆ ನಮ್ಮ ಹತ್ರ.
ಏ, ನಾನ್ ನಿನ್ ದಾಖಲೆ ಇಲ್ಲ, ನನ್ನ ಬಗ್ಗೆ ನೀನ್ ಮಾಡ್ತೀಯ ಅಂದ್ರೆ ಯಾರು ಪರ್ಮಿಷನ್ ಬೇಕು?
ತಗೊಂಡಾಗಿದೆ ಸರ್.
ಹೇಳ್ರಿ ಮತ್ತೆ, ಫೋನ್ ಮಾಡ್ರಿ. ಹಲೋ ಉಮೇಶ್ ಅವರೇ.